ಏ ಹಳ್ಳಿ ಹೊಂಬ, ಹೊಸ ರಕ್ತ ಬಿಸಿ ರಕ್ತ ಕುದಿಯುತ್ತಿದೆ ಎಂದು ಎದುರಿಗೆ ಬಂದು ಆಯ್ದರೆ ನಿನ್ನ ದೇಹವನ್ನು ಕತ್ತರಿಸಿ ಹದ್ದುಗಳಿಗೆ ಹಾಕಬೇಕಾಗುತ್ತದೆ. ಎಚ್ಚರ. ಏ ರಾಜಮೌಳಿ, ನೀ ಏನು ಅರೆದು ತಿನ್ನಲು ರಾಕ್ಷಸನ ಅಥವಾ ರಣ ಹತ್ತನ? ನೀನೊಬ್ಬ ಮನುಷ್ಯ ಕುಲದ ಪ್ರಾಣಿ, ಅದು ನನ್ನ ಕಾಲಿನ ಧೂಳಿನ ಸಮ.
ಲೇ ಬಾಹುಬಲಿ, ನನ್ನ ಹುಡುಗಿ ಭೂಮಿಗಳ ಬೆನ್ನು ಬಿದ್ದು ಅವಳನ್ನು ನನ್ನಿಂದ ದೂರ ಮಾಡಿದೆ. ಇಂದಲ್ಲ ನಾಳೆ ನಿನ್ನೆದುರಿಗೆ ಅವಳನ್ನು ನನ್ನವಳನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಗೃಹ ಮಂಡಳಿಯ ಅಧ್ಯಕ್ಷ ರಾಜಾದಿರಾಜ ರಾಜಮೌಳಿನೇ ಅಲ್ಲ.
ಹಲೋ ಭೂಮಿಕಾ,
ಹಲೋ ರಾಜ,
ನಿನ್ನ ಹತ್ತಿರ ಮಾತನಾಡುತ್ತಿದೆ, ತಕ್ಷಣ ಬರ್ತೀಯಾ?
ದಿನದ ಜಪದಲ್ಲಿರುವ ನನಗೆ ನೋಡಿ ಫೋನ್ ಮಾಡಿ ಹೇಳ್ಬೇಕೆ, ನೀ ಎಲ್ಲಿದ್ದೀಯಾ ಅಲ್ಲಿಗೆ ಬರ್ತೀನಿ.
ಅದೇ ನಮ್ಮ ಮಾಮೂಲಿಯ ಸ್ಥಳ ಇದೆಯಲ್ಲ.
ಓಕೆ ಡಿಯರ್, ನಾನು ಈಗಲೇ ಬರ್ತೀನಿ, ಸರಿನಾ?
ನೋಡಿದೆಂಡೆ ಕಚ್ಚಡ ನನ್ನ ಮಗನೇ, ಗೃಹ ಮಂಡಳಿ ಅಧ್ಯಕ್ಷನೆಂಬ ಜಂಬ ಕೊಚ್ಚು ಕುಳಿತಿರುವ ಕಚಡ ನನ್ನ ಮಗನೇ, ಈ ರೈತ ಹುಲಿಯ ತಾಕತ್ತು ಹೇಗಿದೆ ಎಂದು ಈ ರೈತ ಯಾರೇ ಹಿಂದನೂ ಬೀಳುವುದಿಲ್ಲ. ಅವರಾಗಿಯೇ ಆಸರ ಬೇಡಿದರೆ ಅವರನ್ನು ಬಿಟ್ಟು ಕೊಡುವುದಿಲ್ಲ.
ಓಹೋ, ಅವಳನ್ನು ಗೆಲ್ಲಬೇಕೆಂದು ದೃಢ ಸಂಕಲ್ಪ ಮಾಡಿಕೊಂಡಿರುವ ನನಗೆ ನನಗೆ ನನ್ನನ್ನು ಸೋಲಿಸಲು ಮುಂದೆ ಬಂದರೆ ನನ್ನ ರಾಜಕೀಯ ಕೈದ ಕೈವಾಡದಿಂದ ಏನು ಮಾಡಲು ಹೇಸುವುದಿಲ್ಲ ಈ ಕಿರಾತಕ.
ಏನದು? ಮೊದಲು ದೇಶ, ಭಾಷೆ, ರಾಜ್ಯ ಉಳಿಸಿಕೋ. ಹಾಲು ಬೇಡಿದರೆ ನೀರು ಕೊಡೋದಿಲ್ಲ. ಬೆಳಗಾವಿ ಬೇಡಿದರೆ ಸೊಲ್ಲಾಪುರ್ ಬಿಡುವುದಿಲ್ಲ. ಕಾಶ್ಮೀರ ಬೇಡಿದ್ರೆ ನಾವೂರನ್ನು ಕಸೆದುಕೊಳ್ಳುವ ಯುಗ ಪುರುಷರು ನಾವು. ಏನು ನಾವು ಪ್ರೀತಿಸಿದ ಹುಡುಗನ್ನು ಬೇಡಿದ್ರೆ ಬೆಟ್ಟ ಕೊಡ್ತೀವಿ ಅನ್ನಲೇ ಅಲ್ಲಕ ನನ್ನ ಮಗನೇ. ಮೊದಲಿಂದ ಕೆಟ್ಟ ಕೆಲಸವನ್ನು ಬಿಟ್ಟು ಪ್ರಜೆಗಳಿಗೆ ಒಳ್ಳೆ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಲು ಕಲಿಸ್ಕೋ.
ಪ್ರಜೆ ಲೇ, ಆ ಪ್ರಜೆಗಳು ನಮಗೆ ವೋಟ್ ಹಾಕಿದ್ದ ಪ್ರತಿಫಲವಾಗಿ ಕಡಿಮೆ ಬೆಲೆಯಲ್ಲಿ ರೇಷನ್ ಕೊಡುತ್ತೇವೆ, ಬರಗಾಲ ಬಿದ್ದರೂ ಪರಿಹಾರ ಕೊಡುತ್ತೇವೆ, ಅತಿವೃಷ್ಟಿಯಾದರೂ ಪರಿಹಾರ ಕೊಡುತ್ತೇವೆ, ಅರವತ್ತು ವರ್ಷ ವಯಸ್ಸಾದ ಮುದುಕರಿಗೆ ಪರಿಹಾರ ಕೊಡುತ್ತೇವೆ, ಗಂಡ ಸತ್ತರು ಹೆಂಡತಿ ಸತ್ತರು ಮಾಸಾಸನ ಕೊಡುತ್ತೇವೆ.
ಸಾಕು, ನಿಲ್ಲಿಸು ನಿನ್ನ ಹರಿಕತೆಯನ್ನು. ಇವನ್ನೆಲ್ಲ ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೀರಿ ಅನ್ನಲೇ? ರೈತರ ಹೊಟ್ಟೆ ಮೇಲೆ ಹೊಡಿತೀರಿ, ಕೂಲಿ ಕಾರ್ಮಿಕರ ರಕ್ತ ಹರಿಸ್ತೀರಿ, ವ್ಯಾಪಾರಸ್ಥರ ಮೇಲೆ ಟ್ಯಾಕ್ಸ್ ಹಾಕ್ತೀರಿ. ವೈದ್ಯ ಖಾಸಗಿ ಕಾಲಿನ ಅಧ್ಯಕ್ಷ ಪಿ ಕಟ್ಟಲಿರುವ ಅವರ ಸಾಯುವ ಪಾಲಕನಾದರೂ ಕೇಳಿದ್ರ?
ನಿಮ್ಮ ಡಸ್ಟ್ಬಿನ್ ಆಫೀಸಿನಲ್ಲಿದೆ ಸಕ್ರಿ ಫ್ಯಾಕ್ಟರಿ ಮಾಲೀಕ, ಕಾಶಿ ವೈದ್ಯ ವೈದ್ಯಕೀಯ ಕಾಲೇಜಿನ ಅಧ್ಯಕ್ಷ ವಿಧಾನಸೌಧದ ಕುರ್ಚಿ ಮೇಲೆ ಮುಂದೆ ಕುಳಿತುಕೊಂಡು ತೀರ್ಮಾನ ಕೊಡುವಾಗ ಎಲ್ಲಿ ದೊರಕುವುದು ಪ್ರಜೆಗಳಿಗೆ ನ್ಯಾಯ?
ಹಾಯ್ ನನ್ನ ಕನಸಿನ ರಾಜ, ಇದೇನು ನಡು ರಸ್ತೆಯಲ್ಲಿ ಈ ಪೋಖ್ರಿ ಜೋಡಿ ನಿಂತಿದೆಯಲ್ಲ?
ಭೂಮಿಕಾ, ಅದು ಪೋಖರಿ ಅಲ್ಲ, ಪರೇಕೆ. ಅಂದರೆ ಕಸಬರಿಗೆ ಅನ್ನುತ್ತಾರೆ ನಮ್ಮ ಕಡೆ ಜನ.
ಲೇ ಬಾಹುಬಲಿ, ಬಗಲಲ್ಲಿ ಪುಷ್ಪವಿದೆ ಎಂದು ಹತ್ತು ಮೀರಿ ಮಾತನಾಡಿದರೆ ಸತ್ತಿಲ್ಲದೆ ನಿನ್ನ ದೇಹವನ್ನು ಕತ್ತರಿಸುವೆ. ಲೇ ಭೂಮಿ,
ಏ ಪೋಖ್ರಿ, ಬಾಯ್ ತುಂಬಾ ಭೂಮಿಕಾ ಅಂತ ಕರೆ. ಆ ರೀತಿ ಕರೆಯುವ ಅಧಿಕಾರ ನನ್ನ ರಣಧೀರ, ನನ್ನ ಮನಗೆದ್ದ ಈ ಬಾಹುಬಲಿಗೆ ಮಾತ್ರ ಸಾಧ್ಯ.
ಏ ರಾಜಮೌಳಿ, ಕೇಳಿಸಿಕೊಂಡೇನಲ್ಲಿ ಮಾತಲ್ಲಿ ಎಷ್ಟೊಂದು ಗರಂ ಇದೆ ಎಂದು. ಇನ್ನು ತೋಳು ತೆಕ್ಕೆಯಲ್ಲಿ ಹಾಕಿಕೊಂಡರೆ ಏನಾಗಿರಬೇಕೆಂದು ತಿಳಿದಿರಬೇಕಲ್ಲ.
ಎಲ್ಲೋ ನಾಯಿ, ನನ್ನ ಮನೆ ಎಂತಲೇ ತಿನ್ನುವ ನಾಯಿ ನೀನು. ನನ್ನ ಮೇಲೆ ನೀನು ಕಣ್ಣು ಹಾಕ್ತೀಯ ನೋಡು. ಕಣ್ಣು ಹಾಕಿದ ನಿನ್ನ ಕಣ್ಣುಗಳನ್ನೇ ಕಿತ್ತು ಎಸೆಯಬೇಕಾಗುತ್ತದೆ. ನಮ್ಮ ಅಣ್ಣ ಜೋರ, ನೀನೊಬ್ಬ ಕಳ್ಳ. ಸದ್ಯದಲ್ಲಿ ನಿಮ್ಗೆ ಮೋಕ್ಷ ಹೇಳಲು ಬರುತ್ತಿದ್ದಾನೆ ನನ್ನ ಮನಗೆದ್ದ ಹೆಬ್ಬುಲಿ ಬಾಹುಬಲಿ.
ಲೇ ಭೂಮಿ, ನಿನ್ನ ಮಾತು ಮಿತಿ ಮೀರುತ್ತಿದೆ. ನಿನ್ನ ಅಣ್ಣನಿಗೆ ಹೇಳಿ ತಕ್ಕ ಪಾಠ ಕಲಿಸುವೆ.
Get out. ಮೊದಲು ಆ ಕೆಲಸ ಮಾಡು. ಪಾಠನ ಮನ್ಮಥ, ಇಂಥ ನಾಯಿಗಳು ನಮ್ಮಿಬ್ಬರ ಜೋಡಿ ನೋಡಿ ಹೊಟ್ಟೆ ಉರಿದುಕೊಳ್ಳಲಿ. ಇಂಥ ಬೀದಿ ನಾಯಿಗಳ ಎದುರಿಗೆ ಹಾಡಿ ಕುಣಿಯೋಣ ಬಾ.
ಭೂಮಿ, ಆ ರಾಜಮೌಳಿಗೆ ಒಳ್ಳೆಯ ಅವಮಾನದ ಮಾಲೆಯನ್ನೇ ಹಾಕಿ ಕಳಿಸಿದೆ ನೀನು.
ಹೌದು, ಮತ್ತೆ ಅಮರ ಪ್ರೇಮಿಗಳ ಮನಸ್ಸನ್ನು ಕೆಣಕಲು ಬಂದಾಗ ಅಂಥವರಿಗೆ ಈ ರೀತಿ ನಾವು ಹಿಂಸೆಯನ್ನು ಕೊಟ್ರೆ ಬುದ್ಧಿ ಬರುತ್ತದೆ.
ಅಣ್ಣ ಅಕ್ಕ ಭಿಕ್ಷೆ ಹಾಕಿ ನಿಮ್ ದಮ್ಮಯ್ಯ ಅನ್ನುತ್ತೇನೆ.
ಯಾಕೆ ಪುಟ್ಟ, ನಿನಗೆ ಒಂದು ರೂಪಾಯಿ ಸಾಕ?
ನಮ್ಮಪ್ಪನ ಮೇಲೆ ಅಣೆ ಅಣೆ ಕುಡಿದ್ರೆ ಹಾಳ, ತನೆ ತನೆ ಕುಡಿದ್ರೆ ರಾಶಿ ಅನ್ನುತ್ತಾರೆ. ಎಲ್ಲರೂ ಒಂದೇ ಒಂದು ರೂಪಾಯಿ ಕೊಟ್ಟರು ನಿಮಗೂ ಬೇಜಾರಾಗೋಲ್ಲ, ತಂದೆ ಸದಕ್ಕೂ ಜರುಗುತ್ತದೆ.
ಯಾರಪ್ಪ ನೀನು ಎಷ್ಟೊಂದು ಚುರುಕಾಗಿ ಮಾತನಾಡ್ತಿರುವೆ?
ನನ್ನ ಹೆಸರು ಬಾಬು ಅಂತ. ನನ್ನ ಹುಟ್ಟಿದ ರೋಗಿಯಲ್ಲಿ ನನ್ನ ತಾಯಿ ತೀರಿಕೊಂಡಳು. ನನ್ನ ತಾಯಿ ಕೊಂಡ ಪಾಪ ಯಾರು? ನನ್ನ ತಾಯಿ ಕೊಂಡ ಪಾಪ ಅಪವಾದ ಹೊತ್ತಿಕೊಂಡು ಜನಿಸಿದೆ. ತಾಯಿ ತಾಯಿ ಕೈ ತುತ್ತು ತಾಯಿಯ ವಸಲ್ಲ ಇನ್ನೋರ್ಗೋದ್ರೂ ಗೊತ್ತಿಲ್ಲ.
ಯಾಕೋ ನಿನ್ನ ಗೌರವದ ಕತೆ ಕೇಳಿ ನನ್ನ ಕಳ್ಳು ಚುರ್ರಂತಾಯ್ತು. ಹಾ, ನಿನ್ನ ಹೆಸರೇನು?
ಬಾಬು ಅಂತ. ಯಾಕೆ ಅಂಕಲ್?
ಎಷ್ಟು ಸ್ವೀಟ್ ಆಗಿದೆ ಪುಟ್ಟ ನಿನ್ನ ಹೆಸರು.
ಆ ಹೆಸರಿನಲ್ಲಿ ಎರಡು ಅರ್ಥವಿದೆ.
ಅದೇನು?
ಇಂಗ್ಲಿಷಲ್ಲಿ ಬಾ ಅನ್ನೋದಕ್ಕೆ ಏನು ಅನ್ನುತ್ತಾರೆ?
ಬಿ ಅನ್ನುತ್ತಾರೆ.
ಬಾ ಅಂದರೆ ಬಿ, ಹೂ ಅನ್ನೋದಕ್ಕೂ ಬಿ ಅನ್ನುತ್ತಾರೆ.
ಅದೇನು ಅಂತ ನನಗೆ ಅರ್ಥವಾಗ್ಲಿಲ್ಲ ಪುಟ್ಟ.
ಮೊದಲು ಬಿ ಎಂದರೆ ಬಾಹುಬಲಿ, ಎರಡನೇದು ಬಿ ಎಂದರೆ ಬೌದ್ಧರು ಬಾಹುಬಲಿ ಅಂತ ನನ್ನ ಚಿಕ್ಕಪ್ಪನ ಹೆಸರು ಇಟ್ಟಿದ್ದಾರೆ.
ಬಾಬು ಕಂದ, ನೀನು ಬೇರೆ ಯಾರು ಅಲ್ಲಪ್ಪ, ನಿನ್ನ ನಾತ ದೃಷ್ಟ ಚಿಕ್ಕಪ್ಪ ನಾನೇ ಬಾಹುಬಲಿ.
ನೀನು ಬ ಬಸವಂತ ಅಂತ ಯಾಕೆ ಅಕ್ಕ?
ಇನ್ನ ಮೇಲೆ ಆ ರೀತಿ ಮಾತನಾಡಬೇಡ ಕಂದ.
ನೀವು ನನ್ನ ಬಾಹುಬಲಿ, ನೀವು ನನ್ನ ಬಾಹುಬಲಿ ಚಿಕ್ಕಪ್ಪ ಅಂತ ನನ್ನ ನೋಡೋದಕ್ಕೆ ಯಾಕೆ ಬರಲಿಲ್ಲ?
ಮೊದಲು ನಾನು ನನ್ನ ತಂದೆಯನ್ನು ನೋಡಬೇಕು, ತೋರಿಸುವ.
ಆಯ್ತು ರಾಜ. ಹಾ ಪುಟ, ನಾನಿನ್ನು ಬರ್ತೇನೆ, ಬಾಯ್.
ಬಾ ಬಾ ಬಾಬು, ಮೊದಲು ನಾನು ನನ್ನ ದೇವರನ್ನು ನೋಡಬೇಕು. ಬಾ, ತೋರಿಸುವ ಎಲ್ಲಿದ್ದಾನೆ ಎಂದು.